ಹಾಯ್ ಹಲೋ ಎಲ್ಲ ಒಂದು ರಾಜ್ಯದ ರೈತರಿಗೆ ಗುಡ್ ನ್ಯೂಸ್. ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಉಚಿತ ಬೋರ್ವೆಲ್ ಭಾಗ್ಯ. ಈ ಒಂದು ಬೋರ್ವೆಲ್ ಉಚಿತ ಬೋರ್ವೆಲ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. karnataka ದ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸಣ್ಣ ರೈತರೇನಿದ್ದಾರೆ, ಆ ಒಂದು ರೈತರಿಗೆ ಜಮೀನು ಏನಿರುತ್ತೆ, ಆ ಒಂದು ಜಮೀನಿಗೆ ಮಳೆಯನ್ನೇ ನಂಬಿ ಒಂದು ಕೃಷಿಯನ್ನ ಮಾಡತಕ್ಕಂಥ ಅತಿ ಸಣ್ಣ ರೈತರೇನಿದ್ದಾರೆ, ಆ ಒಂದು ರೈತರಿಗೆ ರಾಜ್ಯ ಸರ್ಕಾರ ಒಂದು ಸಹಾಯ ಮಾಡುವ ನಿಟ್ಟಿನಲ್ಲಿ ಈ ಒಂದು ಗಂಗಾ ಕಲ್ಯಾಣ ಯೋಜನೆಯನ್ನ ಜಾರಿ ಮಾಡಿದೆ. karnataka ದ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಕಡೆಗಿಂದ ಈ ಒಂದು ಗಂಗಾ ಕಲ್ಯಾಣ ಯೋಜನೆಯನ್ನ ಒಂದು ಜಾರಿ ಮಾಡಿದ್ದು, ಇದರಿಂದ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣ ಸಹಾಯಧನ ಸಿಗ್ತಕ್ಕಂಥದ್ದು. ಬೋರ್ವೆಲ್ ಮತ್ತು ನೀರಿನ ಸೌಲಭ್ಯವನ್ನು ಈ ಒಂದು ಸರ್ಕಾರದಿಂದಲೇ ಒದಗಿಸ್ತಕ್ಕಂಥದ್ದು. ನಿಮ್ಮ ಒಂದು ಜೇಬಿನಲ್ಲಿ ಒಂದು ರೂಪಾಯಿ ಕೂಡ ಖರ್ಚಾಗುವುದಿಲ್ಲ. ನಿಮ್ಮ ಒಂದು ಜಮೀನಿಗೆ ಗಂಗೆಯನ್ನ ಕರೆತರುವ ಈ ಒಂದು ಯೋಜನೆ ಸಂಪೂರ್ಣವಾಗಿ ಉಚಿತವಾಗಿ ಸಿಗ್ತಕ್ಕಂಥದ್ದು. ಈ ಒಂದು ಯೋಜನೆಗೆ ಎಷ್ಟು ಸಹಾಯಧನ ಎಲ್ಲಿಂದ ಸಿಗುತ್ತದೆ ಎಂಬುದನ್ನು ನೋಡೋಣ. ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಸಣ್ಣ ರೈತರಿಗೆ ಒಂದು ಬೋರ್ವೆಲ್, ಪಂಪ್ ಸೆಟ್ ಮತ್ತು ವಿದ್ಯುತ್ ಸಂಪರ್ಕವನ್ನು ಸಂಪೂರ್ಣ ವೆಚ್ಚವನ್ನು ಸರ್ಕಾರವೇ ಭರಿಸ್ತಕ್ಕಂಥದ್ದು. ಬೋರ್ವೆಲ್ ಕೊರೆಸುವ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ನೀಡುತ್ತೆ. ಹೊಸ ಪಂಪ್ ಸೆಟ್ ಅಳವಡಿಕೆಗೂ ಸರ್ಕಾರ ಸಹಾಯಧನ ನೀಡುತ್ತೆ. ಮತ್ತು ವಿದ್ಯುತ್ ಸಂಪರ್ಕ ಠೇವಣಿ ಹಣ ಏನೊಂದು ಎಪ್ಪತ್ತೈದು ಸಾವಿರ ರೂಪಾಯಿಯನ್ನ ಈ ಒಂದು K M K M D ಸಿಯಿಂದಲೇ ನೇರವಾಗಿ ಈ ಒಂದು ಹಣ ಪಾವತಿ ಆಗ್ತಕ್ಕಂಥದ್ದು. ರೈತರಿಂದ ಯಾವುದೇ ಹಣದ ಒಂದು ಸಂಗ್ರಹವಿಲ್ಲ. ಇದು ನೂರು ಪರ್ಸೆಂಟ್ ಸಹಾಯಧನ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗ್ತಕ್ಕಂಥದ್ದು. ನಿಮಗೆ ಎಷ್ಟು ಹಣ ಸಿಗುತ್ತದೆ? ಈ ಒಂದು ಯೋಜನೆಗೆ ಪ್ರತಿ ಒಂದು ಘಟಕಕ್ಕೆ ನೀಡುವ ಒಂದು ಸಹಾಯಧನದ ಮಿತಿ ಏನಿದೆ, ಆ ಒಂದು ಮಿತಿ ಈ ರೀತಿ ಇರ್ತಕ್ಕಂಥದ್ದು. ಉದಾಹರಣೆ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಮಗಳೂರು, ರಾಮನಗರ, ತುಮಕೂರು ಜಿಲ್ಲೆಗಳಿಗೆ ನಾಲ್ಕು ಲಕ್ಷ ರೂಪಾಯಿ ನೀಡ್ತಕ್ಕಂಥದ್ದು. ಉಳಿದಂತಹ ಒಂದು ಜಿಲ್ಲೆಗಳಿಗೆ ಮೂರು ಲಕ್ಷ ತನಕ ಸಹಾಯಧನವನ್ನು ನೀಡ್ತಕ್ಕಂಥದ್ದು. ಯಾರು ಅರ್ಜಿಯನ್ನು ಸಲ್ಲಿಸಬಹುದು? ಅರ್ಹತೆಗಳನ್ನು ನೋಡೋಣ. ಇಲ್ಲಿ karnataka ದ ಕಾಯಂ ನಿವಾಸಿಯಾಗಿರಬೇಕು, ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು. ಒಂದು ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಯಸ್ಸು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಸ್ವಂತ ಒಂದು ಜಮೀನನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಸಾಮಾನ್ಯ ಜಿಲ್ಲೆಗಳಲ್ಲಿರ್ತಕ್ಕಂಥ ರೈತರು ಕನಿಷ್ಠ ಒಂದು ಎಕರೆ ಇಪ್ಪತ್ತು ಗುಂಟೆ ಇಂದ ಐದು ಎಕರೆ ತನಕ ಜಮೀನನ್ನು ಹೊಂದಿರಬಹುದು. ಮಲೆನಾಡು ಕರಾವಳಿ ಜಿಲ್ಲೆಗಳಲ್ಲಿ ಅಂದರೆ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಇಂಥ ಒಂದು ಪ್ರದೇಶಗಳಲ್ಲಿ ಕನಿಷ್ಠ ಒಂದು ಎಕರೆ ಜಮೀನನ್ನಾದರೂ ಕೂಡ ಅವರು ಹೊಂದಿರಬೇಕಾಗತ್ತೆ ರೈತರು. ಆ ಒಂದು ರೈತರಿಗೆ ಈ ಒಂದು ಉಚಿತ ಬೋರ್ವೆಲ್ ವ್ಯವಸ್ಥೆ ದೊರೆತಕ್ಕಂಥದ್ದು. ನಿಮ್ಮ ಕುಟುಂಬ ಈ ಹಿಂದೆ ಯಾವುದೇ ಒಂದು ಸರ್ಕಾರಿ ನೀರಾವರಿ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಸೌಲಭ್ಯವನ್ನು ಪಡೆದಿರಬಾರದು. ಅಂಥ ಒಂದು ರೈತರಿಗೆ ಇದು ಸಿಗ್ತಕ್ಕಂಥದ್ದು. ಈ ಒಂದು ಬೋರ್ವೆಲ್ ಉಚಿತ ಬೋರ್ವೆಲ್ಗೆ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳನ್ನು ನೋಡೋಣ. ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ತಹಸೀಲ್ದಾರ್ ಅವರ ಒಂದು ಕಚೇರಿಯಿಂದ ಪಡೆದಂಥ ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ಪತ್ರ, ರೈತ ಪ್ರಮಾಣ ಪತ್ರ ಬೇಕಾಗುತ್ತೆ, ಇತ್ತೀಚಿನ ಒಂದು ಆರ್ ಟಿ ಸಿ ಪಹಣಿ ಪ್ರತಿ ಬೇಕಾಗುತ್ತೆ ಮತ್ತು ಭೂ ಕಂದಾಯ ರಸೀದಿ, ಜಮೀನು ಒಂದು ಒಂದು ಪಾವತಿಯನ್ನು ತೆರಿಗೆ ಮಾಡಿರ್ತಕ್ಕಂಥ ಒಂದು ರಸೀದಿ ಬೇಕಾಗುತ್ತೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಪ್ರತಿ ಬೇಕಾಗುತ್ತೆ, ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಮತ್ತು ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಆ ಒಂದು ವೆಬ್ಸೈಟಲ್ಲಿ ಸಿಗ್ತಕ್ಕಂಥ ಅದಕ್ಕೆ ಸೈನನ್ನು ಮಾಡಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಅರ್ಜಿ ಸಲ್ಲಿಸುವುದು ಹೇಗೆ? ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಏನು ಒಂದು ನಿಮ್ಮ ಒಂದು ಜಿಲ್ಲೆಯಲ್ಲಿ ಒಂದು ಕೆ ಎಮ್ ಡಿ ಸಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಏನಿದೆ ಆ ಒಂದು ಕಚೇರಿಗೆ ಹೋಗಿ ನೇರವಾಗಿ ನೀವೊಂದು ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲ ನೀವು ಆನ್ಲೈನಲ್ಲಿ ಕೂಡ ಸಲ್ಲಿಸ್ಬೋದು. ಎಲ್ಲ ಅವಕಾಶವನ್ನು ಈ ಸರ್ಕಾರ ನಿಮಗೆ ನೀಡಿರ್ತಕ್ಕಂಥದ್ದು. ಏನು ಈಗ ನಾನು ಆಗಲೇ ಹೇಳಿದಂಥ ಎಲ್ಲ ಒಂದು ದಾಖಲಾತಿಗಳನ್ನು ನೀವು ತೆಗೆದುಕೊಂಡು ನಿಮ್ಮ ಒಂದು ತಹಸೀಲ್ದಾರ್ ಕಚೇರಿ ಅಥವಾ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಗಳ ಒಂದು ಕಚೇರಿ ಏನಿರುತ್ತೆ ಆ ಒಂದು ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಈ ಒಂದು ನಿಮ್ಮ ಒಂದು ಗಮನಕ್ಕೆ ತರಬೇಕಪ್ಪ ಅಂದರೆ ಈ ಕೋಲಾರ, ಚಿಕ್ಕಮಗಳೂರು, ತುಮಕೂರು, ರಾಮನಗರ ಇಂಥ ಒಂದು ಪ್ರದೇಶಗಳಲ್ಲಿ ಒಂದು ಅಲ್ಪಸಂಖ್ಯಾತರ ಕುಟುಂಬದವರು ಏನಿರ್ತಾರೆ ಅವರಿಗೆ ಒಂದು ಎಕರೆ ಇದ್ರೂ ಕೂಡ ನೀಡ್ತಕ್ಕಂಥದ್ದು.
ಈಗ ಅರ್ಜಿ ಸಲ್ಲಿಸಲು ಆನ್ಲೈನಲ್ಲಿ ನೀವು ಸಲ್ಲಿಸಬೇಕಪ್ಪ ಅಂದರೆ ಕೆ ಎಮ್ ಡಿ ಸಿ ವೆಬ್ಸೈಟಿಗೆ ಹೋಗಿ ನೀವು ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಒಂದು ಗೋರ್ಮೆಂಟಿನ ಅಧಿಕೃತ ವೆಬ್ಸೈಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಿರ್ತಕ್ಕಂಥದ್ದು. ನಿಮ್ಮ ಜಮೀನು ಏನಿರುತ್ತೆ ಆ ಒಂದು ಜಮೀನಿಗೆ ನೀವು ಒಂದು ಬೋರ್ವೆಲ್ ಹಾಕಿಸುವುದರಿಂದ ಆ ಒಂದು ವಿದ್ಯುತ್ ಸಂಪರ್ಕ ಪಡೆಯುವವರೆಗೂ ಸರ್ಕಾರ ನಿಮಗೊಂದು ಸಹಾಯ ಮಾಡ್ತಕ್ಕಂಥದ್ದು. ನೀವು ಅರ್ಜಿ ಸಲ್ಲಿಸಲು ಆ ಒಂದು K M D C dot government dot in ವೆಬ್ಸೈಟಿಗೆ ನೀವು ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರ್ತಕ್ಕಂಥದ್ದು. ಅಲ್ಲಿ ನಿಮಗೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದು. ನಿಮಗೆ ಅದು ಸ ಆನ್ಲೈನಲ್ಲಿ ಸಲ್ಲಿಸಲು ಗೊತ್ತಾಗದೇ ಇದ್ದರೆ ನೀವು ಹತ್ತಿರದ ಒಂದು ಅಭಿವೃದ್ಧಿ ನಿಗಮ ಏನಿದೆ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಅಲ್ಲಿ ಭೇಟಿ ನೀಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದಾಗಿದೆ. ನಿಮಗೆ ಈ ಒಂದು ದಾಖಲಾತಿ ಇರ್ಬೋದು ಮತ್ತು ಸರ್ಕಾರದಿಂದ ನೀಡತಕ್ಕಂಥ ಅನುದಾನದ ಬಗ್ಗೆ ಇರ್ಬೋದು. ಇನ್ನು ಏನಾದರೂ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ರೈತ ಮಿತ್ರರಿಗೂ ಧನ್ಯವಾದಗಳು. Thank you.